ಹಾಗೇನೆ ಮಾಡತ್ತಂದ್ರೆ ನೀವು
ಇಲ್ಲ, ನಾನು ಕೂಡ ದರ್ಶನ್ ಸರ್ ಫ್ಯಾನ್ ನೆನ್ನೆ.
ಇರ್ಬೋದು.
ಹಾ,
ಅಲ್ಲಲ್ಲ, ಈಗ ಒಂದ್ ನಿಮಿಷ, ನೀವು
ನಾವೇನ್ ನೋಡಿದ್ರಿ ಅದು?
ಸಿನಿಮಾ ಯಾವ ಹಂತದಲ್ಲಿದೆ ಅನ್ನೋದನ್ನ ತಮ್ಗೆ ನಾವು ಇದುವರೆಗೆ ಒಂದು ಯಾವುದೇ ಪ್ರೆಸ್ ಮೀಟ್ ಮಾಡಿರ್ಲಿಲ್ಲ. ಒಂದು ಪೂ ಸಿಂಪಲ್ ಆಗಿ ಒಂದು ಪೂಜೆ ಮಾಡಿದ್ದು, ಅದನ್ನ ಹೇಳೋದಕ್ಕೆ ಇವತ್ತ ಪ್ರೆಸ್ ಮೀಟ್ ಕರೆದಿದ್ದೀವಿ ಸರ್.
ಹೋಗಿ ಟೈಟ್ಲ್ ಇಡಕ್ಕೆ ಬಾಸ್ ಅಂತಾನೆ ಏನ್ ಕಾರಣ?
ಸರ್, ಬಾಸ್ ಒಂದು ಟೈಟ್ಲ್ ಅನ್ನು ಒಂದು ಸಿನಿಮಾಕ್ಕೆ ಒಂದು ಅಟ್ರಾಕ್ಷನ್ ಬೇಕು, ಮತ್ತೆ ಒಂದು ಕ್ಯಾಚಬಲ್ ಆಗಿರ್ಬೇಕು. ಹಾಗಾಗಿ ಆ ಟೈಟಲ್ ಇಟ್ಟ ಸರ್, ಬಾಸ್ ಅಂತ ಹೇಳಿ.
ಇನ್ನೊಂದು ಇನ್ಶಿಯಲ್ ಸೇರಿದ್ರೆ ಇನ್ನೂ ಅಟ್ರಾಕ್ಷನ್ ಆಗಿರೋದು.
ಎಲ್ಲ ರಿಯಲ್ ಆಗಿದೆ, ಪಾಳ್ಯ ಅಂತಿದೆ, ಕಾಮಾಕ್ಷಿ ಪಾಳ್ಯ ಇಲ್ಲ ಅಷ್ಟೇ ಅಲ್ಲಿ. ಉಳಿದಿದ್ದೆಲ್ಲ ಸೇಮ್ ಟು ಸೇಮ್ ಇದೆ.
ಅಲ್ಲ ಸರ್, ಅದು ಕಲ್ಪನೆಯಲ್ಲಿ ನಾವು
ಇದಕ್ಕೆ ಕಲ್ಪನೆ ಅಂದ್ರೂ ಕೂಡ ಎಲ್ಲ ಹೊಂದುತ್ತಲ್ಲ, ಹೋಲಿಕೆ ಆಗುತ್ತಲ್ಲ,
ಆ ತರ ಏನಿಲ್ಲ ಸರ್.
ಅಲ್ಲ, ಪಾತ್ರದಲ್ಲಿ
ಸರ್, ಆ ತರ ಅಲ್ಲ ಅಂದ್ರೆ ಆ ಸಿನಿಮಾ ಅಲ್ಲ ಅಂತ ಹೇಳಿ ನಾವು.
ಹೋಲಿಕೆ ಆಗುತ್ತೆ.
ಅಲ್ಲ, ನೀವು ಮೇಡಮ್, ಈಗ ಜಸ್ಟ್ ನಾವು ಶೂಟಿಂಗ್ ಕಂಪ್ಲೀಟ್ ಆಗಿದೆ, ನಂತರ ಮುಂದಿನ ದಿನಗಳಲ್ಲಿ ತಮ್ಗೆ ತಮ್ಮನ್ ತಮ್ಗೆ ಮುಚ್ಚಿಕ್ಕಿ ನಾವು ಏನನ್ನು ಕೂಡ ಮಾಡಕ್ ಸಾಧ್ಯವಿಲ್ಲ. ನಿಮ್ಮ ಸಪೋರ್ಟು ಬೆಂಬಲ ನಮ್ಗೆ ಬೇಕೇ ಬೇಕು. ಮುಂದಿನ ದಿನಗಳಲ್ಲಿ ತೋರಿಸ್ತೀವಿ. ಆ ಸಿನಿಮಾಗೆ ಸಂಬಂಧಪಟ್ಟಿದ್ದ ಅಥವಾ ಇಲ್ಲವಾ ಅನ್ನೋದನ್ನ ನಾವು ಖಂಡಿತವಾಗ್ಲೂ ಕನ್ಫರ್ಮೇಶನ್ ಕೊಡ್ತೀವಿ ಮೇಡಮ್.
ಒಂದು ಸರ್, ನೀವು ನಮಗೆ ಕನ್ಫ್ಯೂಷನ್ಸ್ ಮಾಡಬಾರ್ದು ಅಂದಿದ್ರೆ ಆ ಎರಡು ಫೋಟೋನ ನೀವು ಹಾಕ್ಬಾರ್ದಿತ್ತು ಅಂಡ್ ಪಾಳ್ಯ ಅನ್ನೋದನ್ನು ಮೆನ್ಷನ್ ಮಾಡಬಾರ್ದಿತ್ತು. ಅಂಡ್ ನಾವು ಕೇಳ್ತಿರೋ ಕ್ವಶನ್ ನೀವು ಸರಿಯಾಗಿ ಆನ್ಸರೇ ಮಾಡ್ತಾ ಇಲ್ಲ. ಅಂಡ್ ಇನ್ನೊಂದು ಪಾರ್ಟ್ ಜಡ್ಜ್ಮೆಂಟ್ ನೆಕ್ಸ್ಟ್ ಬರುತ್ತೆ ಅಂತೀರಾ, ಇನ್ನು ಈ ರಿಯಲ್ ಸ್ಟೋರಿಗೆ ಜಡ್ಜ್ಮೆಂಟ್ ಸಿಕ್ಕಿಲ್ಲ. ನೀವು ಅದಾದ್ಮೇಲೆ ಸ್ಟೋರಿ ಮಾಡೋದಾದ್ರೆ ಸ್ಟೋರಿ
ಅಲ್ಲ, ನಾನ್ ಹೇಳಿಲ್ಲ, ಸಾರಿ, ನಾನ್ ಜಡ್ಜ್ಮೆಂಟ್ ಅಂತ ಹೇಳಿಲ್ಲ, ಕನ್ಕ್ಲೂಷನ್ ಕೊಟ್ಟಿಲ್ಲ, ಕ್ಲೈಮ್ಯಾಕ್ಸ್ ಅಲ್ಲಿ ನೆಕ್ಸ್ಟ್ ಪಾರ್ಟ್ ಗೆ ಇದೆ ಅಂತ ಹೇಳಿದ್ದು ಸರ್.
ಅವರೇ ನೀವ್ ಹೇಳ್ದಂಗೆ ಇದು ಆ ಕತೆ ಅಲ್ಲ, ಜನ ತಲೆ ಹುಳ ಬಿಟ್ಬಿಟ್ಟು ಅಟ್ರಾಕ್ಟ್ ಮಾಡಕ್ ಮಾಡಿದೀರ ಅಂತ.
ಪ್ಲೀಸ್ ಸರ್, ಎಲ್ಲ ಸಿನಿಮಾ ಅಂದಾದ್ಮೇಲೆ ಅಟ್ರಾಕ್ಟ್ ಮಾಡಿದ್ರಲ್ಲ ಸರ್ ಥಿಯೇಟರ್ ಬರೋದು.
ಹೌದಾ? ಅದೇ ಸುಮ್ಮನೆ ಜನಕ್ಕೆ ಒಂದು ಇದು ಮಾಡಕ್, ಯಾಕಂದ್ರೆ ಅವ್ರ ಅಭಿಮಾನಿಗಳು ಸುಮ್ಮನೆ ಇರಲ್ಲ, ಹಾಗೇನೆ ಮಾಡತ್ತಂದ್ರೆ ನೀವು
ಇಲ್ಲ, ನಾನು ಕೂಡ ದರ್ಶನ್ ಸರ್ ಫ್ಯಾನ್ ನೆನ್ನೆ.
ಇರ್ಬೋದು.
ಹಾ,
ಅಲ್ಲಲ್ಲ, ಈಗ ಒಂದ್ ನಿಮಿಷ, ನೀವು ಹಿಂದಿನ ಸಿನಿಮಾ ಮಾಡಿದ್ರಿ ನಟ್ವರ್ಲಾಲ್, ಮಿಸ್ಟರ್
ನಾವೇನ್ ನೋಡಿದ್ರಿ ಅದು?
ಹೌದು ಸರ್,
ನಟ್ವರ್ಲಾಲ್ ಅದು ಬಂದು ಈ ಬೀಟ್ ಕಾಯಿನ್ ನಾವು ಬೇರೆ ಬೇರೆ ವಿಷಯಗಳನ್ನು ತಗೊಂಡಿದ್ವಿ.
ಎಸ್ ಸರ್,
ನೀವು ರಿಯಾಲಿಟಿಗೆ ತಗೊಳೋದು ಆಕ್ಚುಲಿ.
ಹೌದು.
ನೀವು ಮತ್ತೆ ರಿಯಲ್ ಅಲ್ಲ ಅಂತ ಹೆಂಗೆ ರೆಕಮೆಂಡ್ ಮಾಡ್ತೀವಿ?
ಅಲ್ಲ ಸರ್, ನಾನು ಬೇಸ್ಡ್ ಆನ್ ಟ್ರೂ ಇವೆಂಟ್ಸ್ ಅಂತ ಹೇಳ್ತಾ ಇದ್ದೀನಿ. ರಿಯಲ್ ಸಮಾಜದಲ್ಲಿ, ಸೊಸೈಟಿಯಲ್ಲಿ ನಡೆಯುವಂತ ಘಟನೆಗಳನ್ನ, ಹೆಡೆಗಳನ್ನ ಇಟ್ಕೊಂಡು ನಾನು ಮಾಡಿರುವಂತ ಸಿನಿಮಾ ಸರ್.
ಅದು ರಿಯಲ್ ಸ್ಟೋರಿ
ಅಲ್ಲ, ಬೇಸ್ಡ್ ಆನ್ ಟ್ರೂ ಇವೆಂಟ್ಸ್. ಸಮಾಜದಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ, ಇದು ಕರ್ನಾಟಕದಲ್ಲಿ ನಡೆದಿರ್ಬೋದು, ಇಲ್ಲ ಮಹಾರಾಷ್ಟ್ರದಲ್ಲಿ ನಡೆದಿರ್ಬೋದು, ಬಾಂಬೆಯಲ್ಲಿ ನಡೆದಿರ್ಬೋದು, ಅಥವಾ ಇನ್ನೆಲ್ಲೋ ಒಂದು ಕಡೆ ನಡೆದಿರ್ಬೋದು.
ಅಲ್ಲ, ಪರ್ಟಿಕ್ಯುಲರ್ ಸ್ಟೋರಿ ನಿಮ್ಮ ಇದೇ ಹೇಳುತ್ತಲ್ಲ, ಟೈಟ್ಲೇ ಹೇಳುತ್ತಲ್ಲ ಪರ್ಟಿಕ್ಯುಲರ್ ಏನು ಅಂತ ಹೇಳಿ. ಪರ್ಟಿಕ್ ಕರ್ನಾಟಕದಲ್ಲಿ ಏನು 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 ರೋಚಕವಾಗಿತ್ತು ಸ್ಟೋರಿ ಅಥವಾ ಏನ್ ನಡೀತಾ ಇದೆ ಅನ್ನೋದು ನಿಮ್ ಟೈಟ್ಲೇ ಹೇಳುತ್ತೆ.
ಸರ್, ತಾವು ಟೀಸರ್ ನೋಡಿದಾಗ ತಮ್ಗೆ ಗೊತ್ತಾಗುತ್ತೆ ಸರ್ ಮುಂದಿನ ದಿನಗಳಲ್ಲಿ. ದಯವಿಟ್ಟು ನಾನು ಇನ್ನೊಂದು ಟೆನ್ ಫಿಫ್ಟೀನ್ ಡೇಸ್ ಟೈಮ್ ಕೊಡಿ, ನಾನು ಟೀಸರ್ ಲಾಂಚ್ ಮಾಡ್ತೀನಿ, ಎಲ್ಲವೂ ನಿಮ್ಗೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ ಸರ್.
ಅಲ್ಲ, ಟ್ರೈಲರು ಟೀಸರ್ ನೋಡಿದವ್ರಿಗೆ
ಪತ್ರಿಕಾ ಪ್ರಕಟಣೆ ಕೊಟ್ಟಿದ್ದೀರಾ.
ಸರ್,
ಇಡೀ ಸಿನಿಮಾನು ಅರ್ಥ ಆಗಲ್ಲ. ನೀವು ಟೀಸರ್ ನೋಡಿದಾಗ ಎಲ್ಲ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಹಿಂಗೆ ಟೀಸರೇ ಒಂಥರ ಇರುತ್ತೆ, ಸಿನಿಮಾನೇ ಒಂಥರ ಇರುತ್ತೆ. ಹಂಗಾಗಿ ಏನಾದ್ರು ಇದ್ರೆ ಸ್ಪಷ್ಟನೆ ಕೊಟ್ಬಿಡಿ, ಇಲ್ಲ ಅಂದ್ರೆ ಅವತ್ತೇ ನೋಡ್ಬಿಡಿ ಅಂದ್ರೆ ಅವತ್ತೇ ನೋಡ್ಬಿಡ್ತೀವಿ, ಸಮಸ್ಯೆ ಇಲ್ಲ.
ಆ ತರ ಇಲ್ಲ. ಸೊ ಮುಂದಿನ ದಿನಗಳಲ್ಲಿ ಇವತ್ತು ನಾನು ಶೂಟಿಂಗ್ ಏನ್ ಕಂಪ್ಲೀಟ್ ಆಗಿದೆ, ಸೊ ನಮ್ಮ ಸಿನಿಮಾ ಯಾವ ಹಂತದಲ್ಲಿದೆ ಅನ್ನೋದನ್ನ ತಮ್ಗೆ ನಾವು ಇದುವರೆಗೆ ಒಂದು ಯಾವುದೇ ಪ್ರೆಸ್ ಮೀಟ್ ಮಾಡಿರ್ಲಿಲ್ಲ. ಒಂದು ಪೂ ಸಿಂಪಲ್ ಆಗಿ ಒಂದು ಪೂಜೆ ಮಾಡಿದ್ದು, ಅದನ್ನ ಹೇಳೋದಕ್ಕೆ ಇವತ್ತ ಪ್ರೆಸ್ ಮೀಟ್ ಕರೆದಿದ್ದೀವಿ ಸರ್.
ಹೋಗಿ ಟೈಟ್ಲ್ ಇಡಕ್ಕೆ ಬಾಸ್ ಅಂತಾನೆ ಏನ್ ಕಾರಣ?
ಸರ್, ಬಾಸ್ ಒಂದು ಟೈಟ್ಲ್ ಅನ್ನು ಒಂದು ಸಿನಿಮಾಕ್ಕೆ ಒಂದು ಅಟ್ರಾಕ್ಷನ್ ಬೇಕು, ಮತ್ತೆ ಒಂದು ಕ್ಯಾಚಬಲ್ ಆಗಿರ್ಬೇಕು. ಹಾಗಾಗಿ ಆ ಟೈಟಲ್ ಇಟ್ಟ ಸರ್, ಬಾಸ್ ಅಂತ ಹೇಳಿ.
ಇನ್ನೊಂದು ಇನ್ಶಿಯಲ್ ಸೇರಿದ್ರೆ ಇನ್ನೂ ಅಟ್ರಾಕ್ಷನ್ ಆಗಿ.
ಆ ಥರ ಏನಿಲ್ಲ sir.
Release December.
Okay, thank you sir.
Okay ಬಾ.
ನೆಗೆಟಿವ್ ಆಗಿ ಅಥವಾ ಪಾಸಿಟಿವ್ ಆಗಿ ಅಂತ ನೀವು ಕನ್ಸಿಡರ್ ಮಾಡಕ್ ಹೋಗ್ಬೇಡಿ. ನೆಗೆಟಿವ್ ಆಗಿ ಅಂತ ಕನ್ಸಿಡರ್ ಮಾಡಬೇಡಿ.
ನಾವು ಮಾಡ್ತಾ ಇಲ್ಲ.
ಒಬ್ಬ ಹೀರೋ ಆಗಿ ನಿಮ್ಮ ಕತೆ, ಈ ಕತೆನ ನೀವು ಒಪ್ಕೊಳ್ಳೋದಕ್ಕೆ ಯಾವ ಮನಸ್ಥಿತಿ, ಹೇ- ಹೇಗ್ ಅನ್ನಿಸ್ತು ನಿಮ್ಗೆ ಈ ಕತೆ ಒಪ್ಕೊಳ್ಳೋದಕ್ಕೆ?
ಇದು ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿದೆ, ಮತ್ತೆ ಯಾರಿಗೂ ನೋವು ಉಂಟು ಮಾಡಲ್ಲ ಕ್ಯಾರೆಕ್ಟರ್. ಅದಕ್ಕೋಸ್ಕರ ನಾನು ಒಪ್ಕೊಂಡೆ ಮೇಡಮ್.
ಅಲ್ಲ, ಕ್ಯಾರೆಕ್ಟರ್ ನೋವು ಅನುಭವಿಸುತ್ತೆ ಎಲ್ಲರಿಗೂ ಗೊತ್ತು.
ಹಾ.
ಬಟ್ ಏನಂತ ಹೇಳಿ ಕರೆಕ್ಟ್ ಆಗಿ.
ಇಲ್ಲ, ಫೇವರ್ ಮಾಡಿಲ್ವಾ?
ಇಲ್ಲ ಮೇಡಮ್, ಸರ್, ಇವಾಗ ಹೆಂಗೆ ಅಂತ ಹೇಳಿದ್ರೆ, ಇವಾಗ ಒಬ್ಬ ಒಂದ್ ಕ್ಯಾರೆಕ್ಟರ್ ಮಾಡ್ಬೇಕು ಅಂತ ಹೇಳಿದ್ರೆ, ಆಸೆ ಹೀರೋ ಒಂದ್ ನಾಲ್ಕೈದು ಸಿನಿಮಾ ಮಾಡಿರೋನು
ಇಲ್ಲ, ಅತಿ ಅತಿಯಾದ ಪ್ರೀತಿಯಿಂದನ ಅದು ಏನಕ್ಕೆ ಅವೆಲ್ಲ ನಡೀತವೆ?
ಸರ್. ನನ್ಗೆ ಅರ್ಥ ಆಗಿಲ್ಲ ನೀವು ಹೇಳಿದ್ದು.
ಅಲ್ಲ, ಲವರ್ ಮೇಲಿನ ಅತಿಯಾದ ಪ್ರೀತಿಯಿಂದ ನಡೆಯುತ್ತೆ ಇವೆಲ್ಲ ಇನ್ಸಿಡೆಂಟ್ಸ್? ಏನಕ್ಕಾಗಿ ನಡೆಯುತ್ತೆ?
ಸರ್, ಲವ್ವರ್ ಅಂತಲ್ಲ ಸರ್, ಹೆಂಡತಿ ಮೇಲೆ ಆಬ್ವಿಯಸ್ಲಿ ಪ್ರೀತಿ ಇದ್ದೇ ಇರುತ್ತೆ ಸರ್.
ನನ್ನ ಪ್ರಶ್ನೆ ಏನಂತ ಉತ್ತರನೇ ಬರ್ಲಿಲ್ಲ ನೆಟ್ಟಗೆ.
ಅದು ಹೆಂಡತಿ ಕ್ಯಾರೆಕ್ಟರ್.
ಹೆಂಡತಿ ಮೇಲೆ ಪ್ರೀತಿ ಇರುತ್ತೆ ಸರ್.
ಅಲ್ಲ, ಅವ್ರು ಮಾಡಿರೋದೇ
ಅವರು ಅವರು ಹೆಂಡತಿ ಕ್ಯಾರೆಕ್ಟರ್ ಮಾಡಿರ್ತಾರೆ ಸರ್.
ಮಾಡಿರ್ತಾರೆ ಅಲ್ಲ?
ಮಾಡಿದ್ದಾರೆ ಸರ್, ಮಾಡಿದ್ದಾರೆ ಮಾಡಿದ್ದಾರೆ ಹೌದು ಹೌದು ಸರ್.
ಮಾಡಿದ್ದಾರೆ.
ಇಲ್ಲ, ಈಗ ಮರ್ಡರ್ ಆಗಿರೋದು ಕರೆಕ್ಟ್ ಅನ್ನೋ ತರ ಆ ಫೇವರ್ ಮಾಡ್ತಾ ಇದ್ದೀರಾ, ತಪ್ಪು ಅಂತ ಮಾಡ್ತಾ ಇದ್ದೀರಾ?
ಯಾವ ಮರ್ಡರ್ ಸರ್? ಅಲ್ಲ, ಒಂದು ಕ್ರೈಮ್ ಥ್ರಿಲ್ಲರ್ ಅಂತ ಹೇಳಿದ್ರೆ ಮರ್ಡರ್ ಆಗಿರ್ಬೋದು ಅಥವಾ ಬೇರೆನೋ ಆಗಿರ್ಬೋದು ಸರ್, ಕಳ್ತನನೂ ಆಗಿರ್ಬೋದು, ಬೇರೆನೋ ಆಗಿರ್ಬೋದು. Crime thriller related subject sir.
ಈಗ ಎಲ್ಲರೂ ಮರ್ಡರ್ ಅಂತಾನೆ ಹೇಳಿದ್ರಲ್ಲ ಆ ಮರ್ಡರ್ನ ನೀವು ಸಮಜಾಯಿಸ್ಕೊತಾ ಇದ್ದೀರಾ, ತಪ್ಪು ಅಂತ ಹೇಳಕ್ ಹೊರಟಿದ್ದೀರಾ?
ಹೌದು ಸರ್. ಸರ್, ಪರ ವಿರೋಧ ಅಂತ ಏನಿಲ್ಲ ಸರ್. ಇವಾಗ ನೀವು ನೀವು ಯಾವ ತರ ನೋಡ್ ದೃಷ್ಟಿ ಮೇಲೆ ಹೋಗುತ್ತೆ ಸರ್ ಅದು. ನೀವು ತಪ್ಪು ಅಂತ ಹೇಳಿದ್ರೆ ತಪ್ಪು, ಇಲ್ಲ ಇದು ಮಾಡೋದು ಕರೆಕ್ಟ್ ಅಂತ ಅನ್ಕೊಂಡ್ರೆ ಕರೆಕ್ಟ್ ಸರ್, ಆ ತರ.
ಇಲ್ಲ, ನೀವು ಈಗ ಹಾಕೊಂಡಿರೋ ಪೋಸ್ಟರ್ ಪ್ರಕಾರ ಆ, ಎಲ್ಲರೂ ಪ್ರಕಾರ ಯಾರ ನಿಜ ಜೀವನದ ಕತೆ ಅಂತ ಎಲ್ಲರಿಗೂ ಗೊತ್ತು.
ಹಾ ಸರ್. ಹಾ ಸರ್.
ಆಯ್ತಾ?
ಹಾ ಸರ್.
ಅದು ನಿಜ, ನೀವು ಬೇರೆ ಬೇರೆ ಆ, ಸಂದರ್ಭಗಳನ್ನ ಸೃಷ್ಟಿ ಮಾಡಿರ್ಬೋದು.
ಹಾ ಸರ್.
ಆದ್ರೆ ಆ ಕತೆ ಏನಿದೆ ಅಂತ ಎಲ್ಲರೂ ನೀವು ಯಾವ ರೀತಿಯಲ್ಲಿ ಅಲ್ಲಿ ಭಾಗವಹಿಸ್ತೀರಾ, ಏನ್
ಆದ್ರೆ ಜಡ್ಜ್ಮೆಂಟ್ ಸಿಕ್ಕಿರಲ್ಲ, ಇವ್ರ ಜಡ್ಜ್ಮೆಂಟ್ ಏನು ಅನ್ನೋದು.
ಡೈರೆಕ್ಟ್ರೆ,
ನಿಮ್ದು ಹೀರೋ ಜರ್ನಿ ಏನ್ ಮಾಡ್ತೀರಾ ಅನ್ನೋದನ್ನ ಹೇಳ್ಬೋದು
ಹೋಗಿ ಸರ್, ಮೇಲೆ ಹೋಗಿ ಸರ್.
ಏನ್ ಡೈರೆಕ್ಟರ್ ನೀವು?
ಸ್ವಲ್ಪ ನೀವು ನಿಮ್ ಪಾತ್ರದ ಬಗ್ಗೆ ಹೇಳ್ಬೋದಲ್ವಾ?
ಹಿಂಗ ಹಿಂಗ ಹಚ್ಚಿ ಬಂದ್ಬಿಟ್ಟು
ಇಲ್ಲ, ನೀವು ಹೋಗಿ ಸರ್.
ಅಲ್ಲ, ನನ್ನ ಪಾತ್ರ ಸಿಂಪಲ್ ಸರ್.
ಟೀಸರ್ ಸಾಕಣ ನೀನು.
ನಾನಿಲ್ಲಿ ಸೆಲೆಬ್ರಿಟಿ ಆಗಿರ್ತೀನಿ. ಯಾವ ರೀತಿ ಸೆಲೆಬ್ರಿಟಿ ಅನ್ನೋದು ಸಿನಿಮಾದಲ್ಲಿ ನೋಡ್ಬೇಕು ಅಥವಾ ಟ್ರೈಲರ್ ಅಲ್ಲಿ ನೋಡ್ಬೇಕು ನೀವು. ಯಾವ ರೀತಿ ಸೆಲೆಬ್ರಿಟಿ ಆಗಿರ್ತೀನಿ ಅನ್ನೋದು ಆ, ಇದು.
ಮಾಡ್ರಲ್ಲಿ.
Sir, boss Boss title ವಿಚಾರವಾಗಿ ಫಿಲಿಂ
Tanu sir, Lover sir. ನನಗೆ
ಹಾ,
ಚೇಂಬರ್ ಜೊತೆ ಮಾತಾಡಿದಾಗ ಕತೆ ಬಗ್ಗೆ ಏನಾದ್ರು ಮಾತಾಡಿದ್ರ? ನಿಮ್ ಜೊತೆ ಕೇಳಿದ್ರ, ಚರ್ಚೆ ಮಾಡಿದ್ರ? ಏನ್ ವಿಚಾರಕ್ಕೆ ಈ ಟೈಟಲ್ ಇಟ್ಟಿದ್ದೀರಾ?
ನೀವು ಮಾತಾಡೋದು ಸ್ವಲ್ಪ ಕೇಳಿಸಲ್ಲ ನನ್ಗೆ ಸ್ವಲ್ಪ.
ಟೈಟಲ್ ವಿಚಾರದಲ್ಲಿ ಫಿಲಿಂ ಚೇಂಬರ್ ಹೋಗಿರ್ತೀರಾ, ಸೊ ಆ ವಿಚಾರ ಆ ಆ ಸಂದರ್ಭದಲ್ಲಿ ಏನಾದ್ರು
ಹಾ ಹಾ,
ಚೇಂಬರ್ ಅಲ್ಲಿ
ಚರ್ಚೆಗಳಾಯ್ತಾ ಚೇಂಬರ್ ಅಲ್ಲಿ ಟೈಟಲ್ ವಿಚಾರದಲ್ಲಿ?
ಚೇಂಬರ್ ಅಲ್ಲ, ಚೇಂಬರ್ ಅಲ್ಲಿ ಏನು ಚರ್ಚೆ ಮಾಡಿಲ್ಲ. ಆ, ಕೊಟ್ರು ಟೈಟಲ್ ಈಸಿಯಾಗಿ.
ಯಾವ ಚೇಂಬರ್?
Chamber two.
ಚೆಂಬಟ್ಟನವ್ರು ಕೊಡ್ತಾರೆ, ಅಲ್ಲಿ ಕೊಡ್ತಾರೆ.
ಹಾ.
ಫಸ್ಟ್ ಅಲ್ಲಿ ಸಿಗ್ಲಿಲ್ವಾ?
ಆಲ್ರೆಡಿ ರಿಜಿಸ್ಟರ್ ಆಗಿದೆ ಸರ್.
ಬಾಸ್ ಅಂತ ಇತ್ತು, ಆಲ್ರೆಡಿ ಇತ್ತು. ಹಂಗಾಗಿ ನೀವು ಅಲ್ಲಿ
ತನುಷ್ ಸರ್, ಒಂದು ವೇಳೆ ನಾವು ಜಡ್ಜ್ ಮಾಡಿರೋ ಕತೆ ಇದ್- ಇದೇ ಆಗಿದ್ರೆ, ಥಿಯೇಟರ್ ಅಲ್ಲಿ ರಿಲೀಸ್ ಆದ್ಮೇಲೆ ಎಲ್ರು ನೋಡಾದ್ಮೇಲೆ ನಿಮ್ಮನ್ನ ಯಾವ ತರ ನೋಡ್ಬೋದು ಫ್ಯಾನ್ಸ್?
ಹ್ಮ್ ಗೌರವ ಕೊಡ್ಬೋದು.
ಹೌದಾ? ಅಂದ್ರೆ ಜಡ್ಜ್ಮೆಂಟ್ ಏನ್ ಕೊಡ್ತೀರಾ ಅಂತ ಅರ್ಥ?
ನಾನು ಏನು ಹೇಳಕ್ ಇಷ್ಟಪಡಲ್ಲ ಮೇಡಮ್. ಮತ್ತೆ ನೀವು ಸಿನಿಮಾ ನೋಡ್ಬಿಟ್ಟು ನೀವು ಅದನ್ನ ಹೇಳಿ, ಜಡ್ಜ್ಮೆಂಟ್ ನೀವು ಕೊಡಿ.
ಅಲ್ಲಿ ಗೌರವ
ನಾನು ಅದನ್ನ ಆಕ್ಟ್ ಮಾಡಿದೀನಿ ಅಷ್ಟೇ, ಜಡ್ಜ್ಮೆಂಟ್ ನೀವು ಕೊಡಿ ಮೇಡಮ್.
ಡೈರೆಕ್ಟ್ರೆ, ಲಾಯರ್ ಆಗಿದ್ದೀರಾ, ಸೊ ಒಂದಷ್ಟು ಕೇಸ್ಗಳೆಲ್ಲ ತುಂಬಾ
ಸರ್, ಹೋಗಿ ಸರ್, ಚೇರ್ ಮೇಲೆ ಹೋಗಿ.
ಬನ್ನಿ
ಲವ ಸರ್, ಲವ ಸರ್,
ಅನುಭವಿಸಿರ್ತೀರಾ, ತಿಳ್ಕೊಂಡಿದ್ದೀರಾ
ಸರ್, ಡೈರೆಕ್ಟರ್ ಸರ್ ಬನ್ನಿ.
ಹೋಗಿ ಹೋಗಿ ಸರ್, ಚೇರ್ ಮೇಲೆ ಹೋಗಿ ಸರ್.
ಲವ ಸರ್, ಅವ್ರಿಗೆ ಪ್ರಶ್ನೆಗಳಿದೆ. ಒಂದು ಒಂದು ಒಂದ್ ನಿಮಿಷ ಬಂದ್ಬಿಡಿ.
ನೀವೀಗ ಡೈರೆಕ್ಟರ್, ಲಾಯರ್ ಅಲ್ಲ.
ಸರ್, ಲಾಯರ್ ಆಗಿದ್ದೀರಾ, ನಿಮ್ಗೂ ಗೊತ್ತಿರುತ್ತೆ ಕೇಸ್ಗಳ ವಿಚಾರವೆಲ್ಲ. ಸೊ ನಿಮ್ಮ ಫೈನಲ್ ವರ್ಡಿಕ್ಟ್ ಏನ್ ಸರ್ ಇದ್ರದ್ದು ಅಂತ, ಈ ಕಥೆದು?
ಸರ್ ಹೇಳಿ ಸರ್. ಇದರಲ್ಲಿ ನಾವು ಯಾವುದೇ ಕನ್ಕ್ಲೂಷನ್ ಕೊಟ್ಟಿಲ್ಲ ಇದರಲ್ಲಿ. ಸೊ ಒಂದು ಹಂತದಲ್ಲಿ ನಿಲ್ಸಿದ್ದೇವೆ. ಅದನ್ನ ಕನ್ಕ್ಲೂಷನ್ ಸಿನಿಮಾ ಎಂಡ್ ಮಾಡ್ಬೇಕಂದ್ರೆ ಪಾರ್ಟ್ ಟು ಕಂಟಿನ್ಯೂ ಆಗುತ್ತೆ ಸರ್.
ಅಂದ್ರೆ ಆ ತೀರ್ಪು ಬಂದಾದ್ಮೇಲೆ,
ಜಡ್ಜ್ಮೆಂಟ್ ಸಿಕ್ಕಾದ್ಮೇಲೆ.
ಸರ್,
ಜಡ್ಜ್ಮೆಂಟ್, ರಿಯಲ್ ಜಡ್ಜ್ಮೆಂಟ್ ಸಿಕ್ಕಾದ್ಮೇಲೆ ಹಾಗಾದ್ರೆ.
ಆ ಅದಕ್ಕೂ ಇದಕ್ಕೂ ನಾನು ಕಂಪ್ಯಾರಿಸನ್ ಮಾಡಬೇಡಿ ದಯವಿಟ್ಟು, ನಾನು ಹೇಳ್ತೀನಿಲ್ಲ.
ಅಲ್ಲ, ಇವಾಗ ಸಿನಿಮಾದಲ್ಲಿ ಪಾರ್ಟ್ ಟೂ ಇದೆ ಸರ್, ಟು ಬಿ ಕಂಟಿನ್ಯೂಡ್
ಅಲ್ಲ ಅಲ್ಲ,
ಈಗ
ಹೇಳಿ
ಅಂತ ಬರುತ್ತೆ.
ನವಾಬ್ರೆ, ನಾವು ಏನ್ ಗೊತ್ತಾ, ಈಗ ಒಂದು ಕೇಸ್ ನಡೀತಾ ಇದೆ, ವಿಚಾರಣೆ ಹಂತದಲ್ಲಿದೆ.
ಸರ್, ಹೇಳಿ ಸರ್ ಪ್ಲೀಸ್.
ಅದನ್ನೆಲ್ಲ ತಗೊಂಡಾಗ ನೀವು ನೀವು ಅಡ್ವೊಕೇಟ್ ಅವರು, ಇದನ್ನೆಲ್ಲ ಹೇಗೆ ನಿಭಾಯಿಸ್ತೀರಾ ಈಗ?
Yes sir.
ಏನೋ ಅಕಸ್ಮಾತ್ ನೀವು ರಿಯಲ್ ಸ್ಟೋರಿ ತಗೊಂಡಿದ್ರೆ ಖಂಡಿತ ಖಂಡಿತ
ಅಲ್ಲ ನೀವು ಸರ್, ನೀವು ಡೈ ಅಲ್ಲ ಡೈರೆಕ್ಟ್ ಅಲ್ಲಿಗೆ ದಯವಿಟ್ಟು ಪ್ಲೀಸ್ ಡೈರೆಕ್ಟ್ ಅಲ್ಲೇ ಕ-
ಕೈ ಹಾಕಿ.
ಆ, ಏನ್ ಹೇಳ್ತಾರೆ, ಸಂಬಂಧ ಕಲ್ಪಿಸಬೇಡಿ, ಕನೆಕ್ಟ್ ಮಾಡಬೇಡಿ ದಯವಿಟ್ಟು.
ಸರ್, ಈಗ ಸಂ- ಈಗ ಸಂಬಂಧ ನಾವು ಕಲ್ಪಿಸ್ತಾ ಇಲ್ಲ, ಟೈಟಲ್
ಅಲ್ಲ, ನೀವು ನೀವು
ಪ್ಲೀಸ್
ಇಟ್ಟಿರೋ ವಿಚಾರ ಎಲ್ಲ ಹಂಗ್ ಕಾಣಿಸ್ತಿದೆ.
ನಿಮ್ಮ ಹೆಸರುಗಳೇ ಹೇಳುತ್ತೆ.
ನೀವೇ ಹೇಳ್ಬಿಡಿ, ಆ ವಿಚಾರಕ್ಕೆ ಈ ಸಂಬಂಧನೇ ಇಲ್ಲ ಅಂತ ಹೇಳಿ ಅದೇ ತರ.
ಸರ್, ನೀವು ಟೀಸರ್ ಅಲ್ಲ, ನಿಮ್ಗೆ ದಯವಿಟ್ಟು ತಾವು ಇನ್ನೇ ಕೆಲವು ದಿನಗಳಲ್ಲಿ ಇನ್ನೊಂದು ಟೆನ್ ಡೇಸ್ ಫಿಫ್ಟೀನ್ ಡೇಸ್ ಅಲ್ಲಿ ನಾವು ಟೀಸರ್ ಲಾಂಚ್ ಮಾಡ್ತೇವೆ.
ಸರ್, ಟೀಸರ್
ಆವಾಗ ತಮ್ಗೆ ಕರೆಕ್ಟ್ ಆಗಿ ಆ, ವಿಷಯ ಗೊತ್ತಾಗುತ್ತೆ ಸರ್.
ಟೀಸರ್ ಬಿಟ್ಮೇಲೆ ನಮ್ಗೆ ಇನ್ನಷ್ಟು ಕ್ವಶನ್.
ಅಲ್ಲಲ್ಲ, ನೀವು ಅಲ್ಲಿ ಪತ್ರಿಕಾ ಪ್ರಕಟಣೆ.